ಮದ್ದೂರು ತಾಲೂಕಿನ ಆತಗೂರು ಹೋಬಳಿಯ ಚಿಕ್ಕಂಕನಹಳ್ಳಿ ಗ್ರಾಮದ ಶ್ರೀ ನಂದಿ ಬಸವೇಶ್ವರ ದನಗಳ ಜಾತ್ರೆ ವಿಜೃಂಭಣೆಯಿಂದ ನಡೆಯಿತು. ಶಿಂಷಾ ನದಿಯ ಎಡಭಾಗದಲ್ಲಿ ಬರುವ ಶ್ರೀ ನಂದಿ ಬಸವೇಶ್ವರ ತನ್ನದೇ ಆದ ಇತಿಹಾಸವನ್ನು ಹೊಂದಿದೆ. ಜಾನುವಾರುಗಳಿಗೆ ಯಾವುದೇ ರೋಗ ರಚನೆಗಳು ಬಂದರೆ ಶ್ರೀ ನಂದಿ ಬಸವೇಶ್ವರಗೆ ತುಪ್ಪದ ಕಜ್ಜಾಯ ಅರ್ಪಿಸಿ ಪ್ರಾರ್ಥಿಸಿ ಇಲ್ಲಿಯ ಪುಣ್ಯತೀರ್ಥವನ್ನು ಜಾನುವಾರುಗಳ ಮೇಲೆ ಪ್ರದರ್ಶಿಸಿದರೆ ಚರ್ಮರೋಗ ಇನ್ನಿತರ ರೋಗಗಳು ಗುಣಮುಖವಾಗುತ್ತದೆ ಎಂಬುದು ಇಂದಿನಿಂದಲೂ ನಂಬಿಕೆ ಇದೆ. ಸಾವಿರಾರು ರಾಸುಗಳನ್ನು ಜಾತ್ರೆಯಲ್ಲಿ ತಂದು ಒಂದು ವಾರ ಜಾತ್ರೆಯಲ್ಲಿ ತಂಗಿ ಮಾರಾಟ ಮಾಡಿ ಹೋಗುವುದು ಪ್ರತಿವರ್ಷದ ಸಂಪ್ರದಾಯ. ಈ ಬಾರಿಯೂ ಕೂಡ ಉತ್ತಮ ರಾಸುಗಳನ್ನು ಜಾತ್ರೆಯಲ್ಲಿ ಮೆರವಣಿಗೆ ಮಾಡಿ ಪ್ರದರ್ಶಿಸಲಾಯಿತು. ಇದೇ ಸಂದರ್ಭದಲ್ಲಿ ನಂದಿ ಬಸವೇಶ್ವರ ದೇವಾಲಯದ ಟ್ರಸ್ಟ್ನ ವತಿಯಿಂದ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರನ್ನು ಅಭಿನಂದಿಸಲಾಯಿತು.